ಮಹೇಶ್ವರಿ ನಮಾಮಿ ಲಲಿತಾಂ ನಿತ್ಯಾಂ ಮಹಾತ್ರಿಪುರ ಸುಂದರಿ. ನನ್ನ ಆರಾಧ್ಯ ದೈವವನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಾ, ಜಗದ್ಗುರು ವಂದ್ಯರನ್ನ ನೆನೆಯುತ್ತಾ, ಅಭಿನವ ವಿದ್ಯಾ ನರಸಿಂಹ ಸ್ವಾಮೀಜಿಯವರನ್ನ ಪ್ರಾರ್ಥಿಸುತ್ತಾ, ಜಗದ್ಗುರು ಶಿವಲಿಂಗೇಶ್ವರ ಸ್ವಾಮೀಜಿಯವರ ಪಾದ ಪದ್ಮಗಳಿಗೆ ನಮಸ್ಕಾರವನ್ನು ಅರ್ಪಿಸುತ್ತಾ, ಎಲ್ಲ ತಾಯಿಯಂದಿರೇ, ಎಲ್ಲ ಅಯ್ಯಪ್ಪ ಶರಣ ಭಕ್ತರೇ, ಸುಮಾರು 34 ವರ್ಷಗಳಿಂದ ನಡೀತಾ ಬರ್ತಾ ಇರ್ತಕ್ಕಂಥ ಶಬರಿಮಲೆಯ ಯಾತ್ರೆ ಸಂಕೇಶ್ವರದ ನಿಜಕ್ಕೂ ಒಂಥರ ಹೇಗ್ ಕಾಣಿಸ್ತಾ ಇದೆ ಅಂತ ಅಂದ್ರೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಆದ್ರೆ ಇದರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅಂತಕ್ಕಂಥದ್ದು ಕೆಲವು ಬೆರಳೆಣಿಕೆ ಎಷ್ಟು ಜನಕ್ಕೆ ಮಾತ್ರ ಗೊತ್ತಿರ್ತದೆ. ಯಾಕಂತಂದ್ರೆ ಬೃಹತ್ ಆಗಿರ್ತಕ್ಕಂಥ ಶಬರಿಮಲೆಯ ಸ್ವಾಮಿ ಅಯ್ಯಪ್ಪನ ದೇವಸ್ಥಾನವನ್ನ ನಮ್ಮ ಈ ಸಂಕೇಶ್ವರ ಹೋಬಳಿ ಒಳಗಡೆ ಕಟ್ತಾ ಇರ್ತಕ್ಕಂಥದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಯಾಕಂತಂದ್ರೆ ಒಂದು ಸಮುದ್ರಕ್ಕೆ ನೀರು ಹೇಗೆ ಹಳ್ಳಗಳೆಲ್ಲ ಹೋಗಿ ಸೇರ್ತಾವಲ್ಲ, ಅದೇ ರೀತಿ ನೀವೆಲ್ಲ ತಾಯಂದಿರಿದ್ದೀರಿ, ಹಿರಿಯರಿದ್ದೀರಿ, ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ಇದ್ದೀರಿ. ಎಲ್ಲರೂ ಕೈ ಜೋಡಿಸಿದ್ರು ಮಾತ್ರ ಏನಾಗ್ತದೆ ಅಂತ ಅಂದ್ರೆ ಒಂದು ಬೃಹತ್ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂದ್ರೆ ನಮ್ಮ ಸುಧಾಕರ್ ಶೆಟ್ಟಿ ಗುರುಸ್ವಾಮಿಗಳು ಸುಮಾರು 34 ವರ್ಷಗಳಿಂದ ಅವಿರತವಾಗಿ ಪ್ರಯತ್ನ ಪಟ್ಟು ಈ ವರ್ಷ ಏನಾದ್ರೂ ಆಗ್ಲಿ ಸ್ವಾಮಿ, ನಾವು ಈ ಸಂಕೇಶ್ವರ ಗ್ರಾಮದೊಳಗಡೆ ಸ್ವಾಮಿ ಅಯ್ಯಪ್ಪನ ದೇವಸ್ಥಾನವನ್ನ, ಮಣಿಕಂಠನ ದೇವಸ್ಥಾನವನ್ನ ಕಟ್ಟಲೇಬೇಕು ಅಂತ ಎಲ್ಲರ ಶ್ರಮ ಇರುತ್ತಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಏನ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಕೈ ಜೋಡಿಸ್ಬೇಕಾಗ್ತದೆ. ನೀವೆಲ್ಲ ಸಣ್ಣ ದೃಷ್ಟಾಂತ ಇದೆ, ಹೇಗಿದೆ ಅಂತ ಅಂದ್ರೆ ಸುಮಂದ ಮತ್ತೆ ಸುನಂದ ಅಂತ ಇಬ್ರು ತಾಯಂದಿರಿರ್ತಾರೆ, ಗಂಡ ಹೆಂಡತಿ ದಂಪತಿಗಳಿರ್ತಾರೆ. ಈಗ ಇರ್ತಕ್ಕಂಥದ್ದು ಮಾರ್ಗಶಿರ ಮಾಸ ಇದೆ. ಸುನಂದನ ಗಂಡನ ಹೆಸರು ಸುಮಂದ ಅಂತ. ಸುಮಂದ ಏನ್ ಮಾಡ್ತಾನೆ, ಎಲ್ಲೋ ನೆಂಟರು ಮನೆಗೆ ಹೋಗಿರ್ತಾನೆ, ಒಂದು ಮೂರ್ನಾಲ್ಕು ದಿನ ಯಾತ್ರೆಗೆ ಹೋಗಿರ್ತಾನೆ. ಆ ಯಾತ್ರೆ ಮಾಡಿ ಬರೋಷ್ಟ್ರೊಳಗಡೆ ಏನಾಗ್ತದಂತ ಅಂದ್ರೆ ಆ ತಾಯಿ ದಾರಿ ಒಳಗಡೆ ಒಬ್ಬ ಸನ್ಯಾಸಿ ಬರ್ತಾ ಇರ್ತಾನೆ. ಆ ಸನ್ಯಾಸಿ ಏನ್ ಮಾಡ್ತಾನಂತ ಅಂದ್ರೆ, ಭವತಿ ಭಿಕ್ಷಾಂದೇಹಿ, ತಾಯಿ ಇಷ್ಟೊತ್ತಾಗಿದೆ, 7 ಗಂಟೆ ಆಗಿದೆ, ನಾನು ಮುಂದಿನ ಹಳ್ಳಿಗೆ ಹೋಗ್ಬೇಕು, ಹಳ್ಳಿಗೆ ಹೋಗ್ಬೇಕು ಅಂತ ಅಂದ್ರೆ ನಾನು ಇವತ್ತು ನಿಮ್ಮ ಮನೆ ಒಳಗಡೆ ತಂಗಿ ಹೋಗ್ತೀನಿ ಅಂತಕ್ಕಂಥ ಅದನ್ನ ಹೇಳ್ತೀನಿ, ನಾನು ನಿಮ್ಮ ಮನೇಲಿ ಉಳ್ಕೊಂಡು ಹೋಗ್ತೀನಿ ಅಂತಕ್ಕಂಥದ್ದು. ಅಲ್ಲಿ ಏನ್ ಮಾಡ್ತಾನಂತ ಅಂದ್ರೆ ಆ ತಾಯಿ ಒಂದು ದನದ ಕೊಟ್ಟಿಗೆ ಒಳಗಡೆ ಒಂದಷ್ಟೆಲ್ಲ ಜಾಗ ಕೊಡ್ತಾನೆ. ಆ ಸ್ವಾಮಿ ಏನ್ ಮಾಡ್ತಾನೆ ಅಂದ್ರೆ ಸಗಣಿಯಿಂದ ಎಲ್ಲ ಸಾರಿಸಿ ರಂಗೋಲಿ ಎಲ್ಲ ಹಾಕಿ ಒಂದು ಚಾಪೆ ಮೇಲೆ ಮಲಗಿರ್ತಾನ. ಆ ಚಾಪೆ ಮೇಲೆ ಮಲಗಿರ್ತಾನೆ. ಕೊರಿತಕ್ಕಂಥ ಚಳಿ ಅಲ್ಲ ಈ ಮಾಸ, ಇದು ಮಾರ್ಗಶಿರ ಮಾಸ. ಬೆಳಗಿನ ಚಳಿ ಒಳಗಡೆ ತಣ್ಣೀರ್ ಹೇಗಿರುತ್ತೆ ಅಂತ ಅಂದ್ರೆ ಗಡ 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 ಅಂತ ಮೈಯೆಲ್ಲ ನಡಗಿಸ್ತಾ ಇರುತ್ತೆ. ಅದು ಆ ಅನುಭವಸ್ಥರಿಗೆ ಅಷ್ಟೇ ಗೊತ್ತು. ಒಂದು ಹೊದಿಕೆ ಏನಾದ್ರೂ ಕೊಡೋಣ ಅಂತಕ್ಕಂಥ ಅದನ್ನ ತರ್ಲಿಕ್ಕೆ ಹೋಗ್ತಾನೆ. ಆದ್ರೆ ಆ ಕಂಬಳಿ ಹೇಗಿರುತ್ತೆ ಅಂದ್ರೆ ಆ ಮೈಲಿಗೆಯಿಂದ ಕೂಡಿರುತ್ತೆ, ಅದು ಮೈಲಿಗೆಯಿಂದ ಇರ್ಲಿಕ್ಕಿಲ್ಲ. ಪಾಪ ಅದು ಏನಾಗಿರುತ್ತೆ ಅಂದ್ರೆ ಮನೇಲಿ ಇರ್ತಕ್ಕಂಥ ಎಮ್ಮೆ ಅದ್ರ ಮೇಲೆ ಸಗಣಿ ಹಾಕ್ಬಿಟ್ಟಿರ್ತದೆ. ಸಗಣಿ ಹಾಕಿದೆ ಅಂದ ತಕ್ಷಣ ತಾಯಿ ಅದನ್ನ ತಗೊಂಡೋಗಿ ಪಕ್ಕ ಇಡ್ತಾಳೆ. ಪಾಪ ಅವರು ಮಹಾತ್ಮರು ಏನ್ ಮಾಡ್ತಾರಂತ ಅಂದ್ರೆ ಆ ಸಗಣಿನ ಸ್ವಲ್ಪ ಅಲ್ಲೇ ಕೊಡವಿ ಅದನ್ನ ತನ್ನ ಕಾಲ್ ಮೇಲೆ ಹಾಕೊಂಡು ಅಲ್ಲೇ ಮಲಗ್ತಾರೆ. ಆಗ ಅವ್ರು ಹೇಳ್ತಾರೆ, ಏನಂತ ಹೇಳ್ತಾರೆ ಅಂತ ಅಂದ್ರೆ, ತಾಯಿ ನೋಡು, ಈ ಮಾಸ ಇದೆಯಲ್ಲ, ಈ ಮಾಸಸಿರ ಮಾಸ, ನೀನು ವ್ರತ ಏನಾರ ಕೈಗೊಂಡಿದ್ದೆ ಆದ್ರೆ ಬೆಳಗಿನ ಜಾವ ಸೂರ್ಯೋದಯಕ್ಕಿನ ಮುನ್ನ ನದಿ ಒಳಗಡೆ ಹೋಗಿ ಸ್ನಾನ ಮಾಡಿ ನಂತರ ನೀನು ಬಂದು ಏನ್ ಮಾಡ್ಬೇಕು, ಆ ಭಗವಂತನ ಹರಿಯನ್ನ ನೀನು ನಾಮಸ್ಮರಣೆ ಮಾಡುತ್ತೇ ಆಯ್ತು ಅಂದ್ರೆ ನಿನಗೆ ಪುಣ್ಯದ ಫಲ ದೊರಕುತ್ತೆ ಅಂತಕ್ಕಂಥದನ್ನ ಹೇಳ್ತಾನೆ. ತತ್ವಮಸಿ ವಾಕ್ಯದಿಂದ ಕೂಡಿರ್ತಕ್ಕಂಥ ಮಣಿಕಂಠ ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಹೇಳ್ತಾ, ಆ ಭಗವಂತ ಸೂರ್ಯನಾರಾಯಣನ ಆಶೀರ್ವಾದ ಸದಾ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದ್ಸಲ ಎಲ್ಲರೂ ಒಟ್ಟಿಗೆ ಸೇರೋಣ. ಯಾವಾಗ ಅಂತಂದ್ರೆ ದೇವಸ್ಥಾನವನ್ನ ಕಟ್ಟಿದ ನಂತರ ಜೀರ್ಣೋದ್ಧಾರಕ್ಕೆ ಒಟ್ಟಾಗಿ ಸೇರೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಶ್ರೀನಾರಾಯಣ.
ಯಾಕವ್ವ ಅಲ್ಲಿ ಗಚ್ಚಿನ ಗುಡಿಯಲ್ಲಿ ಬೆಚ್ಚಗೆ ಕುಳಿತು ಹಚ್ಚುವ ಕುಳ್ಳನ ಹುಚ್ಚ. ಯಾಕವ್ವ ಜಗದವ್ವ ನಮ್ಮಣಿಯಾಕೆ ಬರುವಲ್ಲಿ? ಗಚ್ಚಿನ ಗುಡಿಯಲ್ಲಿ ಬೆಚ್ಚಗೆ ಕುಳಿತು, ಗಚ್ಚಿನ ಗುಡಿಯಲ್ಲಿ ಬೆಚ್ಚಗೆ ಕುಳಿತು ಹಚ್ಚುವ ಕುಳ್ಳನ ಹುಚ್ಚ ಬಿಡಿಸುದ ಯಾಕವ್ವ, ಅವ್ವ, ಯಾಕವ್ವ ಜಗದವ್ವ ನಮ್ಮಣಿಯಾಕೆ ಬರುವಲ್ಲಿ? ಯಾಕವ್ವ, ಅವ್ವ, ಯಾಕವ್ವ ಜಗದವ್ವ ನಮ್ಮಣಿಯಾಕೆ ಬರುವಲ್ಲಿ? ಯಾಕವ್ವ ಜಗದವ್ವ ನಮ್ಮಣಿಯಾಕೆ ಬರುವಲ್ಲಿ? ಯಾಕವ್ವ? ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ನಾವು ಬಂದೇವ, ನಾವು ಬಂದೇವ. ಮಲೆ ಬೆಟ್ಟವ ಹತ್ತುದಂತ, ಶಬರಿಮಲೆ ಒಡೆಯನ ನೆನೆಯುದಂತ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ. ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಶಬರಿಮಲೆ ನೋಡುವುದಕ್ಕ, ಸ್ವಾಮಿ ಸೇವಾ ಮಾಡಿ ಪಂಪ ನದಿಗೆ ಬಂದು ಪಂಪ ಸ್ನಾನ ಮಾಡೋದಂತ, ಪಂಪ ಜ್ಯೋತಿಯ ಬಿಡೋದಂತ, ಪಂಪ ಭೋಜನ ಮಾಡೋದಂತ, ಪಂಚಾತ್ರಿನಾಥನ ನೆನೆಯೋದಂತ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ. ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಶಬರಿಮಲೆ ನೋಡುವುದಕ್ಕ, ಸ್ವಾಮಿ ಸೇವಾ ಮಾಡಿ ಮತ್ತ ಬರುವುದಕ್ಕ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ. ಏ ಕನ್ನಿಮೂಲ ಗಣಪತಿ ಬಂದು ಮೊದಲು ನಮಸ್ಕಾರ ಹಾಕೋದಂತ, ಆಂಜನೇಯ ಸ್ವಾಮಿನ ನೋಡೋದಂತ, ಶ್ರೀರಾಮ ಪಾದವ ಮುಟ್ಟೋದಂತ, ಪಾರ್ವತಿ ದೇವಿಗೆ ನಿಂತೋದಂತ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ. ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಶಬರಿಮಲೆ ನೋಡುವುದಕ್ಕ, ಸ್ವಾಮಿ ಸೇವಾ ಮಾಡಿ ಮತ್ತ ಬರುವುದಕ್ಕ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. ಏ ನೀಲಿಮಲೆ ಬೆಟ್ಟಕ್ಕೆ ಬಂದು ಹೌದಾ? ಅಪ್ಪಾಚಿ ಮೇಡವ ನೋಡೋದಂತ, ಅಯ್ಯಪ್ಪಾಚಿ.
అయ్యప్ప స్ವಾమి.
విల్లాలి వీరుడయ్యా,
అయ్యప్ప స్ವಾమి.
వీరమణి కంఠుడయ్యా,
అయ్యప్ప స్ವಾమి.
విల్లాలి వీరుడయ్యా,
అయ్యప్ప స్ವಾమి.
వీరమణి కంఠుడయ్యా,
అయ్యప్ప స్వామి.
ఎరుమేలి వాసుడయ్యా,
అయ్యప్ప స్ವಾమి.
ఏకాంత రూపుడయ్యా,
అయ్యప్ప స్వామి.
అందాల బాలుడే అందరికీ దేవుడే,
అందాల బాలుడే అందరికీ దేవుడే,
అందాల బాలుడే అందరికీ దేవుడే,
అందాల బాలుడే అందరికీ దేవుడే.
గలగల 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 గల గజ్జల కట్టి
గలగల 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 అయ్యప్ప స్వామి అడుగడుగో వస్తున్నాడు అయ్యప్ప స్వామి. గలగల గల గజ్జలు కట్టి అయ్యప్ప
ಸೇವಾ ಮಾಡಿ ಮತ್ತ ಬರುವುದಕ್ಕ. ಸ್ವಾಮಿ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಸ್ವಾಮಿ ಶರಣಂ ಸ್ವಾಮಿಯೇ.
స్వామియే. గలగల గల గజ్జలు కట్టి అయ్యప్ప స్వామి అడుగడుగో వస్తున్నాడు మా అయ్యప్ప స్వామి.
గలగల గల గజ్జలు కట్టి మా అయ్యప్ప స్వామి.
ಸ್ವಾಮಿಯ ಶರಣಂ ಬರುತ್ತಿದೆ ನೋಡು ಅರಸುತ್ತ ನಿನ್ನ ಭಕ್ತರ ಓಲ ಅಯ್ಯಪ್ಪ ಶರಣ ಸ್ವಾಮಿಯೇ ಶರಣ ಅಯ್ಯಪ್ಪ ಶರಣಂ ಸ್ವಾಮಿಯೇ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಶರಣಂ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿ ಅಯ್ಯಪ್ಪ ದಿಂದಗತೋಂ ಸ್ವಾಮಿ ಸ್ವಾಮಿ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ನೀ ಆಡುತ್ತಲಿರುವೆ ಕಂಗಳಿ ಅಲೆದಾಡುತ್ತಲಿರುವೆ ಏಕೆ ಎಂದು ದೇವಾ, ಏಕೆ ಎಂದು ದೇವಾ ಕರುಣೆ ತೋರದಿರುವೆ? ಬೆಳಕಿನಡೆಗೆ ನನ್ನ ಬೇಗ, ಬೆಳಕಿನಡೆಗೆ ನನ್ನ ಬೇಗ ಬೇಡಲಾರೆನಯ್ಯ, ತಿಳಿಯಬೇಕು ಎಂದು ಬೇಡಲಾರೆನಯ್ಯ, ಸ್ವರ್ಗ ನೀಡು ಎಂದು ಮುಕ್ತಿಗಾಗಿ ತಂದೆ ಕೈಯಂದೆ ಕೈಯ ಚಾಚಿಯಪ್ಪ ಅಯ್ಯಪ್ಪ ನೀನೇ ಗತಿಯ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯೇ, ಆದಿ ಸುಬ್ರಹ್ಮಣ್ಯ ಸ್ವಾಮಿಯೇ, ಸಿದ್ದು ಭಗವತಿಯೇ, ಚಟ್ಟಾಣಿಗರ ಭಗವತಿಯೇ, ಕೊಡಂಗಲ್ಲೂರು ದೇವಿಯೇ, ಸ್ವಾಮಿಯೇ, ನಮ್ಮ ಎಲ್ಲ
ಶ್ರೀ ಸುಧಾಕರ್ ರಮೇಶ್ ಗೋಂಕರ್ ಗುರುಸ್ವಾಮಿಗಳಿಗೆ ಸತ್ಕಾರ ಜರುಗ್ತಾ ಇದೆ.
ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ, ಯುವಕರಲ್ಲಿ, ತರುಣರಲ್ಲಿ, ಹಿರಿಯರಲ್ಲಿ, ಮಕ್ಕಳಲ್ಲಿ ಮತ್ತು ಮಾತೆಯರಲ್ಲಿ ಆ ಪರಮಾತ್ಮ ಇಚ್ಛೆ ಹಾಕಿ ಶಬರಿಮಲೆ ಯಾತ್ರೆ ಮಾಡಬೇಕು.
ಗುರುಸ್ವಾಮಿಗಳಾದಂಥ ಪುಣಾದಿಂದ ಬಂದಂತಹ ಪ್ರಭಾಕರ್ ಕೋಟ್ಯಾನ್ ಇವರಿಗೆ ಸತ್ಕಾರ ಜರುಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಈ ಸಂಕೇಶ್ವರ ಶಹರದಲ್ಲಿ ಕಳೆದ 35 ವರ್ಷಗಳಿಂದ ಅಂದ್ರೆ ಸುಧಾಕರ್ ಶೆಟ್ಟಿಯವರು ಹೋಟೆಲ್ ಉದ್ಯಮಿಯನ್ನು ನಡೆಸಿ ಬಂದಾಗ ಇವರು ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಮತ್ತು ಅನ್ನದಾನ ಸತತವಾಗಿ ಮಾಡುತ್ತಾ ಇರ್ತಕ್ಕಂಥ ಒಳ್ಳೆಯ ಪ್ರಜೆಗಳಾಗಿ ಗುರುತಿಸಿಕೊಂಡಿದ್ದಾರೆ. ಇವತ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಕಟ್ಟಡವು ನೆಂಟಲ್ವರೆಗೆ ಕಾರ್ಯ ಪ್ರಗತಿಯಲ್ಲಿದ್ದು ಈ ಕಾರ್ಯವನ್ನು
ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ ದೇವಂ ಶರಣಂ ದೇವಿ ಶರಣಂ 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 ಅಯ್ಯಪ್ಪ ಭಗವಾನ್ ಶರಣಂ. ಅಯ್ಯಪ್ಪ ಶಬರಿವಾಸ ನೀಲಮಲವಾಸ ಪಂಪಾವಾಸ ಹರಿಹರ ಪುತ್ರ ಕಲಿಯುಗ ಮೂರ್ತಿ ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ ದೇವಂ ಶರಣಂ ದೇವಿ ಶರಣಂ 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 ಅಯ್ಯಪ್ಪ ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ ದೇವಿ ಶರಣಂ ದೇವಿ ಶರಣಂ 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 ಅಯ್ಯಪ್ಪ. ಕೋಟಿ ಬ್ರಹ್ಮಾಂಡ ನಾಯಕನೇ ಶಾಸ್ತಾವೇ ದೋಷ ನಿವಾರಣ ಸ್ವಾಮಿಯೇ ರೋಗ ನಿವಾರಣ ಸ್ವಾಮಿಯೇ ಪರಿವಾರಕ ಸ್ವಾಮಿಯೇ ಪ್ರಭುವೇ ಜ್ಯೋತಿಮಾನ ಭಗವಾನೇ ಸ್ವಾಮಿಯೇ ಓಂ ರೂಪ ಅಯ್ಯಪ್ಪ ಅಯ್ಯಾರೇ ಪೊನ್ನಯ್ಯಪ್ಪ One number, one number, one number, one number. ನೋಡುವ ಗುರುಸ್ವಾಮಿ, ಒನ್ ನಂಬರ್ ನೋಡ್ರಿ, ಒನ್ ನಂಬರ್. ಏ, ಒನ್ ನಂಬರ್ ನೋಡ್ರಿ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ.
ಶರಣಮಯ್ಯಪ್ಪ.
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 ಏಕಾಂತವಾಸ ಪ್ರಿಯನೇ, ನಿತ್ಯ ಬ್ರಹ್ಮಚಾರಿಯೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ,
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಶ್ರೀ ಹರಿಹರ ಸುತಾನಂದ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಯೇ. ಓಂ ಶ್ರೀ ಸ್ವಾಮಿ.
ಓಂ ಶ್ರೀ ಸ್ವಾಮಿ. ಓಂ ಶ್ರೀ ಸ್ವಾಮಿ. ಓಂ ಶ್ರೀ ಸ್ವಾಮಿ.
ಓಂ ಶ್ರೀ ಸ್ವಾಮಿ. ಓಂ ಶ್ರೀ ಸ್ವಾಮಿ. ಓಂ ಶ್ರೀ ಸ್ವಾಮಿ.
ಸರ್ವರಿಗಾಗಲಿ ಮಂಗಳ, ಮತ್ತೆಲ್ಲರಿಗಾಗಲಿ ಮಂಗಳ.
ಎಲ್ಲರಿಗಾಗಲಿ ಮಂಗಳ.
ಸರ್ವರಿಗಾಗಲಿ ಮಂಗಳ, ಮತ್ತೆಲ್ಲರಿಗಾಗಲಿ ಮಂಗಳ.
ಸರ್ವರಿಗಾಗಲಿ ಮಂಗಳ, ಮತ್ತೆಲ್ಲರಿಗಾಗಲಿ ಮಂಗಳ.
ತಂದೆಗೆ ಮಂಗಳ, ತಾಯಿಗೆ ಮಂಗಳ, ತಂದೆಗೆ
ಮಂಗಳ, ತಾಯಿಗೆ ಮಂಗಳ,
ಹರಿಹರ ಸುತನಿಗೆ ಮಂಗಳ.
ಸರ್ವರಿಗಾಗಲಿ ಮಂಗಳ, ಮತ್ತೆಲ್ಲರಿಗಾಗಲಿ ಮಂಗಳ.
ಸುತನಿಗೆ ಮಂಗಳ.
ಸರ್ವರಿಗಾಗಲಿ ಮಂಗಳ, ಮತ್ತೆಲ್ಲರಿಗಾಗಲಿ ಮಂಗಳ. ಸರ್ವರಿಗಾಗಲಿ ಮಂಗಳ, ಮತ್ತೆಲ್ಲರಿಗಾಗಲಿ ಮಂಗಳ.
ಹಿರಿಯರಿಗೆ ಮಂಗಳ, ಕಿರಿಯರಿಗೆ ಮಂಗಳ.
ಹಿರಿಯರಿಗೆ ಮಂಗಳ, ಕಿರಿಯರಿಗೆ ಮಂಗಳ.
ಹಿರಿಯರಿಗೆ ಮಂಗಳ, ಕಿರಿಯರಿಗೆ ಮಂಗಳ.
ಕಿರಿಯರಿಗೆ ಮಂಗಳ.
ಹರಿಹರ ಸುತನಿಗೆ ಮಂಗಳ.
ಸರ್ವರಿಗಾಗಲಿ ಮಂಗಳ, ಮತ್ತೆಲ್ಲರಿಗಾಗಲಿ ಮಂಗಳ. ಎಲ್ಲರಿಗಾಗಲಿ ಮಂಗಳ, ಮತ್ತೆಲ್ಲರಿಗಾಗಲಿ ಮಂಗಳ.
ಗುರುವಿಗೆ ಮಂಗಳ, ಶಿಷ್ಯಗೆ ಮಂಗಳ.
ಗುರುವಿಗೆ ಮಂಗಳ, ಶಿಷ್ಯಗೆ ಮಂಗಳ.
ಸ್ವಾಮಿಗೆ ಮಂಗಳ, ಕನ್ನಿ ಸ್ವಾಮಿಗೆ ಮಂಗಳ.
ಗುರುಸ್ವಾಮಿಗೆ ಮಂಗಳ, ಕನ್ನಿಸ್ವಾಮಿಗೆ ಮಂಗಳ.
ಹರಿಹರ ಸುತನಿಗೆ ಮಂಗಳ.
ಮಂಗಳವಾಗಲಿ.
ಬರ್ತಾ ಇರ್ತಾಳೆ. ಸುನಂದ ಬಂದು ಅವ ಏನ್ ಮಾಡ್ತಾನೆ ಗಂಡ? ಆ ಕಡೆಯಿಂದ ಟಕ್ ಅಂತ ಮುಂದೆ ಬಂದ್ಬಿಡ್ತಾನೆ. ಗಂಡ ಬಂದ ತಕ್ಷಣನೇ ಸುನಂದಗೆ ಎದೆ ಎಲ್ಲ ಛಲ್ ಅನ್ನತ್ತಂತೆ. ಗಂಡ ಇವತ್ತು ನನಗೆ ಇವತ್ತು ಮಾರಿ ಹಬ್ಬ ಮಾಡ್ತಾನೆ ಅಂತಕ್ಕಂಥ ಭಯ ಬರ್ತದೆ. ಯಾಕಂತಂದ್ರೆ ಸುನಂದ ಬಂದೇ ಬಿಟ್ಟ ಅಡ್ಡ ದಾರಿ ಒಳಗಡೆ. ಆಕೆ ಏನು ಸ್ನಾನ ಮಾಡ್ಲಿಕ್ಕೋಸ್ಕರ ಇದು ಮಾರ್ಗಶಿರ ಮಾಸದ ಸ್ನಾನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾಳೆ. ಅವ ಹೇಳ್ತಾನೆ, ಏನಂತ ಹೇಳ್ತಾನೆ ಸುಮಂದ? ಏ, ನಿನಗೆ ಈ ಚಳಿ ಎಲ್ಲ ಹಾಕ್ಲಿಕ್ಕಿಲ್ಲ, ನೀನು ಯಾವ ವ್ರತವನ್ನು ಕೂಡ ಮಾಡಬೇಡ. ನೀನು ಈ ವ್ರತವನ್ನ ಮಾಡುತ್ತೆ ಆದ್ರೆ ನಿನಗೇನು ನರಕಕ್ಕೆ ಹೋಗ್ತಿ ಅಂತ ಬೈತಾನಂತ ಅವನು ಸುಮಂದ. ಆದ್ರೂ ಕೂಡ ಈಕೆ ಏನ್ ಮಾಡ್ತಾಳೆ? ತಟ್ಟಂತ ನದಿ ಒಳಗಡೆ ಹೋಗಿ ಆರ್ತಾಳೆ, ಜಿಗಿತಾಳೆ. ಆ ಜಿಗಿದ ತಕ್ಷಣನೇ ಅರ್ಧ ಏನು ಕುತ್ತಿಗೆ ಬರೋವರೆಗೂ ಇಲ್ಲ. ಮತ್ತೆ ಕರ್ಕೊಂಡ್ ಬರ್ತಾನೆ. ಆ ಮಾರ್ಗಶಿರ ಮಾಸದ ಮಹಿಮೆ ಹೇಗಿತ್ತು ಅಂತ ಮಾಡಿದ್ಲು ನನಗೆ, ನನ್ನನ್ನೂ ಕೂಡ ಚಳಿ ಒಳಗಡೆ ನಡುವಂಗ್ ಮಾಡಿದ್ಲಲ್ಲ ಅಂತಕ್ಕಂಥದ್ದು. ಅಲ್ಲ, ಯಾರು ಗಂಡ ಹೆಂಡತಿ ಮೊದಲೇ ಜಿಪುಣ ಅರಸ ಇದ್ರು ಕೂಡ ಎಂದೂ ಕೂಡ ಅವ್ನು ದಾನ ಮಾಡಿರ್ಲಿಲ್ಲ. ಆದ್ರೂ ಕೂಡ ಈ ತಾಯಿ ಆ ಋಷಿಗೆ ಏನ್ ಮಾಡಿದ್ಲು? ಉಳ್ಕೊಳ್ಳಿಕ್ಕೆ ಜಾಗ ಕೊಟ್ಟಿದ್ಲಲ್ಲ, ಅದರ ಫಲವಾಗಿ ಏನಾಗ್ತು ಅಂತ ಅಂದ್ರೆ, ಅದರ ಫಲವಾಗಿ ನೆನೆ ಆಕೆ ಎಲ್ಲಿ ಹೋಗ್ತಾಳೆ? ವೈಕುಂಠ ಲೋಕಕ್ಕೆ ಹೋಗ್ತಾಳೆ. ಆಕೆ ಎಲ್ಲಿ ಸೇರ್ತಾಳೆ ಅಂತ ಅಂದ್ರೆ ವೈಕುಂಠ ಲೋಕವನ್ನ ಸೇರ್ತಾಳೆ ಆಕೆ. ಯಾಕಂತಂದ್ರೆ ತಾನು ಋಷಿಯ ಸೇವೆ ಮಾಡಿರೋ ಫಲದಿಂದ ಆಕೆಗೆ ಏನ್ ಸಿಕ್ತು ಅಂತ ಅಂದ್ರೆ ವೈಕುಂಠ ಲೋಕದ ಪುಣ್ಯ ಪ್ರಾಪ್ತಿ ಸಿಕ್ತು ಅಂತಕ್ಕಂಥದ್ದನ್ನ. ನಾನು ಯಾಕೆ ಇದನ್ನ ಇಲ್ಲಿ ನಿಮಗೆ ಸುಮಂದ ಮತ್ತೆ ಸುನಂದನ ಕಥೆಯನ್ನ ಹೇಳಿದೆ ಅಂತ ಅಂದ್ರೆ, ಈ ಸಂಕೇಶ್ವರ ಗ್ರಾಮದಲ್ಲಿ ನಮ್ಮ ಸುಧಾಕರ್.